ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಮ್ಮ ಬಗ್ಗೆನೇ ನಾವು ಹೇಳ್ಕೊಳಕ್ಕೆ ಒಂಥರ ಮುಜುಗರ ಆಗ್ತು ಒಂದೊಂದ್ಸಲ. ನಾವು ಏನೇನೋ ಹೇಳ್ಕೊಳಕ್ಕೆ ಹೋಗೋದು ಇದೆಲ್ಲ ಇಷ್ಟ ಆಗಲ್ಲ. ಒಂದ್ಸಲ ಯಾವುದೋ ಟಿ ವಿ ಡಿಬೇಟ್ಗೆ ಹೋಗಿದ್ದೆ ನಾನು. ನಿಮಗೆ ಹೆಸರು ಏನು ಹಾಕ್ಬೇಕು ಸರ್ ಹೇಳ್ತಾರಲ್ಲ ಕೆಲವರು, ಸಾಮಾಜಿಕ ಹೋರಾಟಗಾರ ಅದು ಇದು ಏನು, ನನಗೇನೋ ಬೇಡಪ್ಪ, ನನ್ನ ಹೆಸರು ಜಗದೀಶ್ ಅಷ್ಟೇ, ಅಷ್ಟು ಹಾಕಿ ಸಾಕು ಅಂತ ಹೇಳ್ಬಿಟ್ಟು. ಅಂದರೆ ಯಾರಾದರೂ ಒಬ್ಬ ತನ್ನ ಬಗ್ಗೆ ತಾನು ಜಾಸ್ತಿ ಕುಚ್ಕೋತವನೆ, ತನ್ನನ್ನೇ ತಾನು ಹೊಗಳ್ಕೊತವನೆ, ಒಂದು ರೀತಿ ಅದನ್ನ ಲಂಕೇಶ್ ಆತ್ಮರತಿ ಅಂತ ಕರೀತಾರೆ, ಹೇಳ್ಕೊತವನೆ ಅಂದರೆ ಅವನು ಖಾಲಿಯಾಗಿದ್ದಾನೆ ಅಂತ ಅರ್ಥ. ಏನೂ ಉಳಿದಿಲ್ಲ ಅಲ್ಲಿ, ಎಲ್ಲ ಖಾಲಿಯಾಗಿ ಕೂತಿದ್ದಾನೆ, ಅದಕ್ಕೆ ಹಳೆದ್ನೇ ಸುಮ್ಮನೆ ಕೆರ್ಕೊಂಡು ಕೂತವನೆ ಅಂತ. ಅದು ತಪ್ಪು ಇರ್ಬೋದು, ನನ್ನ ಅನಿಸಿಕೆ ಇರಲಿ. ನಾನು ಯಾಕೆ ಇದನ್ನ ಪೀಠಿಗೆ ಆಗ್ತಾಯಿದ್ದೀನಿ ಅಂದರೆ, ಇವತ್ತು ನಾನು ಯಾವುದೇ ವಿಚಾರಗಳನ್ನು ಅಥವಾ ಯಾರು ಯಾರ ವಿಚಾರನ ಮಾತಾಡೋಕ್ಕೆ ಹೋಗಲ್ಲ. ಒಂದಷ್ಟು ನನ್ನ ನನ್ನ ವಿಚಾರನೇ ಮಾತಾಡಬೇಕು ಅಂತ ಅನ್ಕೋತೀನಿ. ಯಾಕೆಂದರೆ ನಿಮ್ಗೆ ಗೊತ್ತಿವತ್ತು ಮಾರ್ಚ್ ಎಂಟು ನನ್ನ ಮೇಲೆ ನನ್ನಂಥ ನನ್ನಂಥ ಸಾವಿರಾರು ಜನಗಳಿಗೆ ಕರ್ನಾಟಕದಲ್ಲಿ ಬಹುದೊಡ್ಡ ಪ್ರಭಾವ ಬೀರಿದಂತಹ, ರಂಜಿಸಿದ, ಬೋಧಿಸಿದ, ಪ್ರಚೋದಿಸಿದ, ಒಂದು ರೀತಿ ಕುಮ್ಮಕ್ಕು ಕೊಟ್ಟಂಥ ಲೇಖಕ ಪಿ ಲಂಕೇಶ್ ಹುಟ್ಟಿದ ದಿನ ಇವತ್ತು. ಲಂಕೇಶ್ ಬಗ್ಗೆ ಮಾತಾಡೋದು ಅಂದರೆ ಕೆ ಅವ್ರು ಎಷ್ಟನೇ ಇಸ್ವಿಲಿ ಹುಟ್ಟಿದ್ರು, ಯಾವ ಸತ್ರು, ಏನು ಕತೆ ಎಷ್ಟು ಬರೆದ್ರು, ಕಾದಂಬರಿ ಎಷ್ಟು ಬರೆದ್ರು, ನಾಟಕಗಳು ಎಷ್ಟು ಬರೆದ್ರು, ಏನೆಲ್ಲ ಮಾತಾಡಿದ್ರು, ಪತ್ರಿಕೆ ಏನು ಮಾಡಿದರು, ಯಾವ ಊರು, ಇದೆಲ್ಲ ಬೇಡ. ನೀವು ಒಂದು ಅವ್ರು ಯಾವ್ದಾದ್ರು ಒಂದು ಪುಸ್ತಕ ತೊಗೊಂಡ್ರೆ ಸಿಕ್ಬಿಡುತ್ತೆ, ಅವ್ರಿಗೇನು ಅವಾರ್ಡ್ ಬಂತು, ಏನೇನು ಬರೆದಿದ್ದಾರೆ, ಯಾವತ್ತು ಹುಟ್ಟಿದ್ರು ಎಲ್ಲ ಸಿಕ್ಬಿಡುತ್ತೆ. ಆದರೆ ಇವತ್ತು ಮಹಿಳಾ ದಿನಾಚರಣೆ ಸಹ ಹೌದು. ಹಾಗಾಗಿ ಎಲ್ಲ ಮಹಿಳೆಯರಿಗೆ ಅಂದರೆ ತನ್ನ ಅಸ್ತಿತ್ವಕ್ಕಾಗಿ ಹಗಲಿರುಳು ಸಹ ದಣಿಯುತ್ತಿರುವ, ಹೋರಾಡುತ್ತಿರುವ ಮತ್ತು ಆ ಮಹಿಳಾ ಪರವಾದ ಜೀವಗಳಿಗೆ ಎಲ್ಲರಿಗೂ ಸಹ ಒಮ್ಮೆ ಮೊದಲು ಶರಣು. ಹಾಗೆ ನನಗೆ ಎಷ್ಟೋ ಜನ ಕೇಳ್ತಾರೆ, ಯಾ ಹೆಂಗೆ ಬಂತು ಈ ಜಾಣ ಜಾಣೆಯರು ಅಂತ ಹೇಳ್ಬಿಟ್ಟು. ಇದು ಲಂಕೇಶ್ ಪತ್ರಿಕೆಯಲ್ಲಿ ಹಾಕಿದಂಥದ್ದು. ಅಂದರೆ ಆ ಲಂಕೇಶ್ ಪತ್ರಿಕೆ ಅವರು ಲಂಕೇಶ್ ನಡೆಸುವಾಗ ಕೆಳಗಡೆ ಒಂದು ಲೈನ್ ಬರೆಯೋದು, ಇದು ಕನ್ನಡದ ಜಾಣ ಜಾಣೆಯರ ಪತ್ರಿಕೆ ಅಂತೇಳಿ. ನಾನು ಯಾವಾಗ ಈ ಸೋಷಿಯಲ್ ಮೀಡಿಯಾ, ಯೂಸ್ ಫೇಸ್ಬುಕ್ ಇದೆಲ್ಲ ಬಂದಾಗ ನಾನು ಕೆಲವು ಸಲ ನಮಸ್ಕಾರ ಸ್ನೇಹಿತರೆ ಅಂತಿದ್ದೆ, ಮತ್ತೇನೋ ಅಂತಿದ್ದೆ. ಅದು ಯಾವತ್ತೋ ಒಂದು ಸಲ ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಕನ್ನಡದ ಜಾಣ ಜಾಣೆಯರಿಗೆ ನಮಸ್ಕಾರ ಅಂತೇಳಿ ಶುರು ಮಾಡಿದೆ. ಆದರೆ ಅದು ರೆಗ್ಯುಲರಾಗಿ ಏನು ಮಾಡ್ತಾ ಇರಲಿಲ್ಲ. ಆವಾಗ ನಮ್ಮ ಸ್ನೇಹಿತ ಒಬ್ಬ ಏನು ಮಾಡ್ದ, ಇದು ಚೆನ್ನಾಗಿದೆ, ನೀನು ಗಳಿಗೊಂದು ಗಂಟೆಗೊಂದು ಮಾತಾಡೋಕೆ ಹೋಗ್ಬೇಡ, ಒಂದು ಸಲ ನಮಸ್ಕಾರ ಅನ್ನೋದು, ಒಂದು ಕಡೆ ಜಾಣ ಜಾಣೆಯರ ಅನ್ನೋದು ಬೇಡ, ಇದು ಚೆನ್ನಾಗಿದೆ, ಇದು ನೀನು ಕಂಟಿನ್ಯೂ ಮಾಡು ಅಂತ ಹೇಳ್ದ. ಆವತ್ತಿಂದ ನಾನು ಇದನ್ನ ಕನ್ನಡದ ಜಾಣ ಜಾಣೆಯರಿಗೆ ನಮಸ್ಕಾರ ಅನ್ನೋದು ಶುರು ಆಯಿತು. ಹಂಗಾಗಿ ಎಲ್ಲರೂ ಸಹ ನನಗೆ ಬರೀ ಜಗದೀಶ್ ಅಂದರೆ ಎಷ್ಟೋ ಜನ ನನಗೆ ಗೊತ್ತಾಗ್ತಿರಲಿಲ್ಲ, ನಾನು ಜಾಣ ಜಾಣ ಜಗದೀಶ್ ಅಂತೇಳಿ ಅದೇ ತಂತ ಅಂತ ನನಗೆ ಗೊತ್ತಲ್ಲ, ಆ ಥರ ಆಗೋಯ್ತದು. ನಾನು ಹೇಳೋದು, ನಾನು ಹತ್ತು ನಿಮಿಷ ಮಾತ್ರ ಯಾರು ಯಾವ್ದಾರು ಒಂದು ಯಾರ ಹತ್ರ ಮಾತಾಡ್ತಾ ಹತ್ತು ನಿಮಿಷ ಮಾತಾಡ್ತಾಯಿದ್ರೆ ಅಟ್ಲೀಸ್ಟ್ ಎರಡು ಸಲನಾರು ಲಂಕೇಶ್ ಬರ್ತಾರೆ ನನ್ನ ಬಾಯಲ್ಲಿ, ನನಗೆ ಗೊತ್ತಿಲ್ಲದಂಗೆ ಬರ್ತಾ ಇರ್ತಾರೆ. ಅವಾಗ ಎಷ್ಟೋ ಜನ ಕೇಳಿದ್ದಾರೆ ನನಗೆ, ನೀನು ಲಂಕೇಶ್ ಬಿಟ್ಟರೆ ಯಾರನ್ನೂ ಓದೇ ಇಲ್ವಾ ನೀನು, ಏನು ಲಂಕೇಶ್ ಅಷ್ಟು ಡೀಪಾಗಿ ಓದ್ಬಿಟ್ಟಿದ್ಯಾ ಅಂತ. ಏನು ಅಂತ ಡೀಪಾಗಿ ನಾನೇನು ಓದಿಲ್ಲ ಲಂಕೇಶನ್ನು.
ಅಷ್ಟು ದುರಂಕಾರ ಆಗ್ತದೆ ಹೇಳ್ಕೊಳೋದು. ಯಾಕೆ ನೀನು ಮಾತು ಮಾತಕ್ಕೂ ಲಂಕೇಶ್ ಬರುತ್ತೆ ಅಂತ ಹೇಳ್ಬಿಟ್ಟು ಇರ್ಬೋದೇನೋ. ಪ್ರತಿಯೊಬ್ಬರಿಗೂ ಸಹ ಒಬ್ಬ ಬರಹಗಾರ ಕಾಡಬೇಕಂತೆ. ನನಗೆ ನನ್ನನ್ನು ಬಹುವಾಗಿ ಕಾಡುವ, ಈ ಕ್ಷಣಕ್ಕೂ ಕಾಡುತ್ತಿರುವ ಲೇಖಕ ಅಂದರೆ ಅದು ಪಿ ಲಂಕೇಶ್. ಭಾಳ ದೊಡ್ಡ ಪ್ರಭಾವ. ಹಾಗಂತ ಹೇಳ್ಬಿಟ್ಟು ಹೆಂಗೆ ಅಂದರೆ ಕೆಲವರು ಇರ್ತಾರೆ, ಯಾರು ಅವ್ರಿಗೇನೋ ಒಂದು ಪಠ್ಯ ಪುಸ್ತಕ ಆಗಿರುತ್ತೆ, ಅವರೊಂದು ಕವಿತೆಗಳವರು ಟೆಕ್ಸ್ಟ್ ಬುಕ್ ಆಗಿರುತ್ತೆ, ಅಥವಾ ಅವ್ರ ಖಾಸಗಿ ಅವ್ರ ಜೊತೆ ಪರಿಚಯ ಇರುತ್ತೆ, ಒಡನಾಟ ಇರುತ್ತೆ, ಇನ್ನೇನೋ ಇರ್ಬೋದು, ಅಥವಾ ಮೇಷ್ಟ್ರಾಗಿರ್ಬೋದು. ಲಂಕೇಶ್ ನಂಗೆ ಇದೇನೂ ಆಗಿರಲಿಲ್ಲ. ನಾವು ಓದುವಾಗ ಲಂಕೇಶ್ ನನಗೆ ಪಠ್ಯಪುಸ್ತಕ ಇರಲಿಲ್ಲ, ಪಠ್ಯಪುಸ್ತಕದೊಂದು ಯಾವುದೇನು ಕತೆ ಕವನಗಳಿರಲಿಲ್ಲ, ನನಗೆ ಗೊತ್ತೇ ಇಲ್ಲ ಲಂಕೇಶ್. ನಾವು ಬೆಂಗಳೂರಿಗೆ ಬಂದಾಗ ನಾನು ಅಥವಾ ಅಲ್ಲಲ್ಲೇ ಅಂಗಡಿಗಳ ಮುಂದೆ ನೇತಾಕ್ತಾಯಿದ್ರು ಲಂಕೇಶ್ ಪತ್ರಿಕೆ. ಅವ್ರದ್ದೊಂದು ಲಂಕೇಶ್ ಒಂದು ಫೋಟೋ ಬರ್ತಾಯಿತ್ತು, ಉಣ್ಣೆ ಟೋಪಿ, ತುಪ್ಪದ ಟೋಪಿ ಹಾಕ್ಕೊಂಡು ಒಂದು ಚಿತ್ರ ಬರ್ತಾಯಿತ್ತು ಅವ್ರದ್ದು. ಕುತೂಹಲಕ್ಕೋಸ್ಕರ ತಗೊಂಡು ಓದ್ತಾ ಇದ್ದಾಗ ನನಗೆ ಅಷ್ಟೇನು ಅರ್ಥ ಆಗ್ತಾ ಇರಲಿಲ್ಲ ಅವಾಗ. ಆದರೆ ನಿಧಾನಕ್ಕೆ ಅರ್ಥ ಆಗ್ತಾ ಹೋಗ್ತದೆ ನನಗೆ. ಈಗ ಉದಾಹರಣೆ, ಯಾರಿಗೋ ಹಿಂದಿ, ತಮಿಳು, ತೆಲುಗು ಬರಲ್ಲ, ಅದು ಹಾಡು ಕೇಳ್ತಾ ಇರ್ತಾರೆ. ಯಾರೋ ಕೇಳ್ಬೋದು, ನಿಂಗೆ ತಮಿಳು ಬರುತ್ತಾ, ಹಿಂದಿ ಬರುತ್ತಾ? ಇಲ್ಲ. ಮತ್ತು ಹಾಡು ಕೇಳ್ತಾ ಇದೆಯಾ, ಏನೋ ಒಂಥರ ಇಷ್ಟ ಆಗುತ್ತೆ ಅಂತ. ಹಂಗೆ ನನಗೂ ಏನೋ ಒಂಥರ ಇಷ್ಟ ಆಗ್ತಾಯಿತ್ತು ಲಂಕೇಶ್ ಪತ್ರಿಕೆ. ಆ ನಿಧಾನಕ್ಕೆ ನಿಧಾನಕ್ಕೆ ನನಗೆ ನನ್ನ ಹೊಳೆ ಕಿಳಿಯಕ್ಕೆ ಶುರು ಆಯಿತು. ನಾನು ಲಂಕೇಶ್ ಪತ್ರಿಕೆ ಓದೋಕ್ಕೆ ಶುರು ಮಾಡಿದ ಮೇಲೆ ಆ ಕಿಟಕಿಯಿಂದಲೇ ಬೇರೆ ಬೇರೆ ಸಾಹಿತ್ಯ ಆಸಕ್ತಿ ಬಂದಿದ್ದು, ಓದುವ ಆಸಕ್ತಿ ಬಂದಿದ್ದು. ನಾನು ಮೊಟ್ಟ ಮೊದಲು ಓದಿದ ಸಾಹಿತ್ಯ ಕೃತಿನೇ ಕುವೆಂಪು ಅವರ ಬೆರಳಿಗೆ ಕೊರಳು ನಾಟಕ. ಇದಕ್ಕೆಲ್ಲ ಕುಮ್ಮಕ್ಕು ಲಂಕೇಶ್ ಪತ್ರಿಕೆ. ನನಗೆ ಅಲ್ಲಿ ತುಂಬ ಇಷ್ಟವಾಗ್ತಿದ್ದ ಲೇಖನ ನನಗೆ ಹೇಳ್ಬಿಡ್ತೀನಿ. ಬಿ ಚಂದ್ರೇಗೌಡರು ಗೊತ್ತಲ್ಲ ನಿಮಗೆ, ಕಟ್ಟೆಪುರಾಣ ಬರೀತಿದ್ರು. ನನಗೆ ಯಾಕೆ ಇಷ್ಟ ಆಗ್ತಿದ್ರು ಅಂದರೆ, ಕೆಲವರು ಕೇಳ್ಬೋದು ಏನೋ ನಿಮ್ಮ ಜಾತಿಯನು ಅಂತ ಅಂತ. ಇಲ್ಲ, ಚಂದ್ರೇಗೌಡರು ಕುರುಬರು. ಆಮೇಲೆ ಗೊತ್ತಾಯ್ತು ನನಗೆ. ಆದರೆ ಅವ್ರು ಬಳಸುವ ಭಾಷೆ ಇದೆಯಲ್ಲ, ನುಡಿಗಟ್ಟಿದೆಯಲ್ಲ, ಅದು ನನ್ನ ಸುತ್ತಮುತ್ತ ನುಡಿಗಟ್ಟಾಗಿತ್ತು. ಹಂಗಾಗಿ ನಂಗೆ ತುಂಬ ಇಷ್ಟ ಆಗೋದು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಾವು ಸಹ ಆಗ್ತಾನೆ ಯೌವನಾವಸ್ಥೆ ಕಾಡ್ತಾ ಇದ್ದಾಗ ತುಂಟಾಟ ಬರ್ತಿತ್ತು. ತುಂಬ ಒಂದು ರೀತಿಯ ಈ ಕಾಮಿಡಿಯಾಗಿ ಅಥವಾ ರೊಮ್ಯಾಂಟಿಕ್ ಆಗಿ ರಸಿಕತೆಯಿಂದ ಕೂಡಿರುವ ತುಂಟಾಟ ಬರ್ತಾಯಿತ್ತು. ಫಸ್ಟ್ ಎಲ್ಲರೂ ಸಹ ಎಲ್ಲರಂಗೆ ನಾನು ಆ ವಯಸ್ಸಲ್ಲಿ ಅದನ್ನೇ ಫಸ್ಟ್ ಓದ್ತಾ ಇದ್ದೆ ತುಂಟಾಟ. ಆಮೇಲೆ ಚಂದ್ರೇಗೌಡರದು ಟೀಕೆ ಟಿಪ್ಪಣಿ ಎಲ್ಲೋ ಬಹಳ ಇಂಪಾರ್ಟೆಂಟ್ ಆಗಿತ್ತು ಲಂಕೇಶ್ ಪತ್ರಿಕೆಯಲ್ಲಿ ಟೀಕೆ ಟಿಪ್ಪಣಿ. ಅದನ್ನ ಕೊನೆಗೆ ಓದಬೇಕು ಅಂತ ಕೆಲವರು ನೋಡಿ, ಯಾರಿಗೋ ಹುಡುಗ ಹಣ್ಣು ಹಣ್ಣು ಗಿಣ್ಣು ಕೊಟ್ಟರೆ ಅದನ್ನ ಬೇಗ ಖಾಲಿಯಾಗ್ಬಿಡ್ತೀನಿ, ನಿಧಾನ ತಿಂತಾ ಇರ್ತಾನೆ. ಹಾಗೆ ನಿಧಾನಕ್ಕೆ ಓದಬೇಕು ಅಂತ ಹೇಳಿ ಟೀಕೆ ಟಿಪ್ಪಣಿ ನನಗೂ ಸಹ ಭಾಳ ದೊಡ್ಡ ಪ್ರಭಾವ ಬೀರ್ತು. ಕೆಲವರು ಹೇಳ್ತಾರೆ, ಹಂಗಾಗಿ ಈ ಥರ ಲಂಕೇಶರು ನನಗೆ ಇಷ್ಟ ಆಗ್ತಾ ಹೋದರು. ನನಗೆ ನನಗೆ ಗೊತ್ತಿಲ್ಲದಂಗೆ ಲಂಕೇಶ್ ನಂಗೆ ಇಷ್ಟ ಆಗ್ತಾ ಹೋದರು. ನನಗೆ ಫಸ್ಟು ಬ ಪತ್ರಿಕೆ ಮುಖಾಂತರ. ಆಮೇಲೆ ಗೊತ್ತಾಯಿತು ಲಂಕೇಶ್ ಬರೀ ಪತ್ರಕರ್ತ ಅಷ್ಟೇ ಅಲ್ಲ, ಬಹಳ ದೊಡ್ಡ ಲೇಖಕ, ತುಂಬ ಸಾಹಿತ್ಯ ಕೃತಿಗಳನ್ನು ಬರೆದಿದ್ದಾರೆ ಅಂತ. ಆಮೇಲೆ ನಾನು ಲಂಕೇಶ್ರೆಲ್ಲ ಸಾಹಿತ್ಯ ಕೃತಿಗಳನ್ನ ಓದ್ತಾ ಹೋದೆ. ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ಅವ್ರು ಬಳಸೋ ನುಡಿಗಟ್ಟು ಇಷ್ಟ ಆಗ್ತಾಯಿತ್ತು. ಮತ್ತು ನಾಟಕಗಳು, ನನ್ನ ಅವ್ರದ್ದು ಗುಣಮುಖ ನಾಟಕ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಮತ್ತು ಏಳು ಏಕಾಂಕದ ಚಿಕ್ಕ ನಾಟಕಗಳನ್ನು ಬರೆದಿದ್ದಾರೆ ಲಂಕೇಶ್. ಇಡಿಪಸ್ಸು ಅನುವಾದ ಮಾಡಿದ್ದಾರೆ. ನಾಟಕಗಳೆಲ್ಲ ನೋಡ್ತಾ ಹೋದೆ ನಾನು. ಈ ಥರ ನನಗೆ ನನ್ನೊಳಗೆ ಲಂಕೇಶ್ ಇಳಿತಾ ಹೋದರು. ಹಾಗಾಗಿ ಮತ್ತು ನಿಮ್ಗೆ ಗೊತ್ತು, ಅವತ್ತಿನ ಕಾಲಕ್ಕೆ ಕಳೆದ ಶತಮಾನದಲ್ಲಿ ಇಬ್ಬರನ್ನ ನಾವು ಸಾಂಸ್ಕೃತಿಕವಾಗಿ ನಾಯಕರು ಅಂದರೆ ಒಂದು ಆಲೋಚನೆ ದಿಕ್ಕನ್ನು ಬದಲಾಯಿಸಿದ ಲೇಖಕರು ಅಂತ ಕರೀತಾರೆ. ಯಾವುದೇ ಪೂರ್ವಗ್ರಹ ಪೀಡಿತ ಮನಸ್ಥಿತಿಯಲ್ಲಿ ಯೋಚನೆ ಮಾಡಿದರೆ ಮೊದಲ ತುದಿಯಲ್ಲಿ ಮಹಾಕವಿ ಕುವೆಂಪು, ಕೊನೆಯ ತುದಿಯಲ್ಲಿ ಪಿ ಲಂಕೇಶ್.
ಅಂದರೆ ಒಂದು ಹೆಂಗೆ ಸಮಾಜ ಯೋಚನೆ ಮಾಡಬೇಕು ಅನ್ನೋದನ್ನ ಮತ್ತು ಸಾವಿರಾರು ಜನಕ್ಕೆ ಸ್ಫೂರ್ತಿಯಾದಂಥವ್ರು ಲಂಕೇಶ್. ಇವತ್ತಿನ ಸಾಹಿತಿಗಳು ನಿಮ್ಗೆ ಗೊತ್ತಿದೆ, ರಾಜಕಾರಣಿಗಳ ಸಾಂಗತ್ಯ ಬಯಸಿಕ್ಕೆ ಏನೋ ಒಂದು ಅಧಿಕಾರ ಪಡೀಲಿಕ್ಕೆ ಅಪಾಪಿಸ್ತಾ ಇರ್ತಾರೆ. ಆದರೆ ಲಂಕೇಶ್ ಮತ್ತು ಅವ ಅವ್ರ ಸಮಕಾಲೀನ ತೇಜಸ್ವಿಯವರು ಯಾವುದೇ ಕಾರಣಕ್ಕೂ ಈ ಥರ ರಾಜಕಾರಣಿಗಳ ಮಸ್ಕ ಹೊಡಿತಾರಲ್ಲ, ರಾಜಕಾರಣಿಗಳೇ ಬಂದು ಅವ್ರ ಹತ್ರ ಮಸ್ಕ ಹೊಡಿತಾಯಿದ್ರು. ನಾನು ಮೊಟ್ಟ ಮೊದಲು ಲಂಕೇಶರನ್ನ ನೋಡಿದ್ದು ಬೆಂಗಳೂರು ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲ್ನಲ್ಲಿ. ಲಂಕೇಶ್ ಪತ್ರಿಕೆಯ ಇಪ್ಪತ್ತನೇ ವರ್ಷ ಸಮಾರಂಭ, ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಅನ್ಕೋತೀನಿ. ಎರಡು ದಿವಸ ಕಾರ್ಯಕ್ರಮ ಇರುತ್ತೆ ಅವತ್ತು. ಅಷ್ಟೊತ್ತಿಗೆ ಲಂಕೇಶ್ ಆರೋಗ್ಯನೂ ಕೆಟ್ಟಿತ್ತು. ಜೆ ಎಚ್ ಪಟೇಲರು ಮುಖ್ಯಮಂತ್ರಿಗಳು. ಎರಡು ದಿನದ ಕಾರ್ಯಕ್ರಮ. ಅವತ್ತು ನಾನು ಲಂಕೇಶರ್ ನೋಡ್ತೀನಿ. ಅಲ್ಲಿ ಎಲ್ಲರೂ ಮುಗಿಬಿದ್ದವ್ರ ಹತ್ರ ಆಟೋಗ್ರಾಫ್ ತೊಗೋತಾ ಇರ್ತಾರೆ. ನಾನು ಆಗಲ್ಲ ನಂಗೆ ತೊಗೊಳಕ್ಕೆ, ಗೊತ್ತಿಲ್ಲ ನನಗೆ. ನಾನು ಇಪ್ಪತ್ತರ ಆಜುಬಾಜು ಹುಡುಗ ಅವಾಗ, ನನಗೆ ಗೊತ್ತಿಲ್ಲ ಅವಾಗ, ತೊಗೊಳ್ಳಿಲ್ಲ ನಾನು. ಅದು ತುಂಬ ದಿವಸ ನನಗೆ ನೋವಿತ್ತು, ನಾನು ಲಂಕೇಶ್ರದ ಆಟೋಗ್ರಾಫ್ ತೊಗೋಬೇಕಾಯ್ತಲ್ಲ, ಯಾಕೆ ತೊಗೊಳ್ಳಿಲ್ಲ. ಆಮೇಲೆ ಒಂದು ದಿವಸ ನಟರಾಜ್ ಉಳಿಯಾರವ್ರದ್ದು ಗಾಳಿ ಬೆಳಕು ಅಂತ ಒಂದು ಅಂಕಣ ಬರ್ತಿತ್ತು ಲಂಕೇಶ್ ಪತ್ರಿಕೆಯಲ್ಲಿ. ಆಮೇಲೆ ಒಂದು ಪುಸ್ತಕ ನಾನು ಅದರಲ್ಲಿ ಆ ಗಾಳಿ ಬೆಳಕು ಅಂಕಣದಲ್ಲಿ ಒಂದು ಮಾತು ಎಂದರೆ ಮುನಿಯುವ ಸ್ಯಾಲಿಂಜರ್ ಅಂತ ಹೇಳ್ಬಿಟ್ಟು ಒಬ್ಬ ವಿದೇಶಿ ಲೇಖಕನ ಬಗ್ಗೆ ನಟರಾಜ್ ಉಳಿಯಾರು ಬರೀತಾರೆ. ಈಗಲೂ ನಂಗೆ ತುಂಬ ಇಷ್ಟ ಆ ಲೇಖನ, ಪದೇ ಪದೇ ಓದ್ತಾ ಇರ್ತೀನಿ ನಾನು. ಅವನು ಯಾರಿಗೂ ಆಟೋಗ್ರಾಫ್ ಕೂಡ ಕೇಳ್ತಾನೆ, ಇದು ಮುಖ ಇಲ್ದವ್ರು ಮಾತ್ರ ಆಟೋಗ್ರಾಫ್ ಕೊಡೋದು, ಈ ಸಿನಿಮಾದವರು, ಕ್ರಿಕೆಟರು ಮತ್ತೊಬ್ಬರು ಇವ್ರು ಮಾತ್ರ ಕೊಡಬೇಕು, ಬರಹಗಾರ ಕೊಡಬಾರ್ದು. ಆತ್ಮಗೌರವ ಇರುವ ಯಾವುದೇ ಬರಹಗಾರ ಆಟೋಗ್ರಾಫ್ ಕೊಡಬಾರ್ದು. ಏಕೆಂದರೆ ಅವ್ನು ಬರೆದ್ರು ಲಕ್ಷಾಂತರ ಅಕ್ಷರಗಳು ಪುಸ್ತಕ ಇರ್ತಾರಲ್ಲ, ಪುಸ್ತಕ ಇದೆ, ಯಾಕೆ ಆಟೋಗ್ರಾಫ್ ಕೊಡಬೇಕು ಅಂತ ಹೇಳ್ತಾನೆ. ನಾನು ಒಂಥರ ಒಂಥರ ನಾನೇ ಸಮಾಧಾನ ಮಾಡ್ಕೊಂಡೆ, ಹೌದಪ್ಪ ಸರಿ, ನಾನು ಸರಿ ಅದು ಅಂದ್ಕೊಂಡು ನಾನೇ ಸಮಾಧಾನ ಮಾಡ್ಕೊಂಡೆ. ಹಿಂಗೆ ಲಂಕೇಶ್ ನಾನು ಸುಮ್ಮನೆ ದೂರಿಂದ ನೋಡಿದೆ ವಿನಃ, ಎಷ್ಟೋ ಜನ ಕೇಳ್ತಾರೆ, ಈ ಲಂಕೇಶ್ ಪತ್ರಿಕೆ ಕೆಲಸ ಮಾಡ್ತಿದ್ದ, ಲಂಕೇಶ್ ತುಂಬ ಪರಿಚಯನಾ? ನಾನು ಎಲ್ಲೂ ಲಂಕೇಶ್ ಪತ್ರಿಕೆ ಕೆಲಸ ಮಾಡಿಲ್ಲ, ನನ್ನ ಪರಿಚಯನೂ ಇಲ್ಲ. ಓ, ನಿಮ್ಗೆ ಇನ್ನೊಂದು ಗುಟ್ಟು ಹೇಳ್ಬಿಡ್ತೀನಿ, ನಿಮಗೂ ತುಂಬ ಜನಕ್ಕೆ ಅನುಭವ ಆಗಿರುತ್ತೆ. ನೀವು ತುಂಬ ಸಮಾಜದ ದೊಡ್ಡ ಮನುಷ್ಯರು ಮತ್ತೊಬ್ಬರು ಅಥವಾ ನೀವು ತುಂಬ ಇಷ್ಟಪಡೋರನ್ನ ಹತ್ರಕ್ಕೆ ಹೋಗ್ಬೇಡಿ, ಯಾವತ್ತು ದೂರಿಂದ ನೋಡಬೇಕು. ಹತ್ರಕ್ಕೆ ಹೋದ್ರೆ ನಿರಾಶೆ ಆಗುತ್ತೆ ನಿಮಗೆ, ಮಿತ್ತಿನೇನೋ ನಿಮಗೆ ಬೇಜಾರಾಗುತ್ತೆ, ಇನ್ನೇನೋ ಕಾಣುತ್ತೆ. ಅದು ನನಗೂ ತುಂಬ ಆಗಿದೆ ಇತ್ತೀಚೆಗೆ, ಅದೇ ನಿಮಗೂ ಆಗಿರುತ್ತದು. ಹಂಗಾಗಿ ಇವ್ರನ್ನ ನಾವು ಯಾವತ್ತೂ ಆ ದೂರದಿಂದನೇ ನೋಡಬೇಕು, ಅಲ್ಲೇ ಇರಬೇಕು, ಅಂತರ ಕಾಪಾಡ್ಕೋಬೇಕು. ನನ್ನ ಅನಿಸಿಕೆ ಇದೆ, ಸರಿ ಅಂತ ಹೇಳ್ತಾ ಇಲ್ಲ ನಾನು. ಮತ್ತು ಇನ್ನೊಂದು ಸಲ ಲಂಕೇಶ್ ನೋಡಬೇಕು ಅಂತೇಳಿ ಸಹಜವಾಗಿ ಆ ವಯಸ್ಸಲ್ಲಿ ಒಂದು ಕುತೂಹಲ ಇರುತ್ತಲ್ವ, ಅವ್ರ ಆಫೀಸ್ ಬೆಳಿಗ್ಗೆ ಎಂಟು ಗಂಟೆಗೆ ಕೂತ್ಕೊಂಡ್ಬಿಟ್ಟಿದ್ದೆ ಅವ್ರ ಆಫೀಸ್ ಎದುರುಗಡೆ. ಆಮೇಲೆ ತುಂಬ ಹೊತ್ತು ಅಲ್ಲೆಲ್ಲ ತಿರುಗಾಡ್ಕೊಂಡು ಬಂದಮೇಲೆ ಬಂದಿರಲ್ಲ ಲಂಕೇಶ್. ಆಮೇಲೆ ಇನ್ನೊಂದು ಸಲ ಎಲ್ಲೋ ಸುತ್ತಾಡ್ಕೊ ಬಂದು ನೋಡ್ತೀನಿ, ಲಂಕೇಶ್ ಕಾರ್ ನಿಂತಿತ್ತು, ಅಂದರೆ ಬಂದಿದ್ದಾರೆ ಅಂತ ಗೊತ್ತಾಯಿತು. ನನಗೆ ಅವ್ರು ಹೋಗಿ ಮಾತಾಡ್ಸೋಷ್ಟು ಧೈರ್ಯ ನನಗಿಲ್ಲ. ನಾನು ತುಂಬ ಒಂದು ಸಂಕೋಚ ಸ್ವಭಾವದ ಮನುಷ್ಯ, ಮತ್ತು ನಾನು ಹಳ್ಳಿಯಿಂದ ಬಂದಿದ್ದನು, ನನಗೆ ಭಯ ಆಗ್ತಾಯಿತ್ತು. ಆದರೂ ಧೈರ್ಯ ಮಾಡೋಗಿ ಅಲ್ಲಿ ಲಂಕೇಶ್ ಪತ್ರಿಕೆ ಆಫೀಸ್ಗೆ ಹೋಗ್ಬಿಟ್ಟು ಪ ಏನು ಪತ್ರಿಕೆ ಕೇಳಿದೆ, ಪತ್ರಿಕೆ ಕೊಡಿ ಅಂತ. ಅವರು ಎಷ್ಟು ಸಹಜವಾಗಿ ಮಾತಾಡಿದರು ಅಂದರೆ, ತುಂಬ ಯಾಕೋ ಮರಿ ಅವಾಗಲಿಂದ ಅಲ್ಲೇ ಕುಂತಿದ್ದಲ್ಲೋ, ಬಂದು ಇಸ್ಕೊಂಡೋಗ್ತಿರಲ್ಲ ಅಂತ ಏನೋ ನಾನು ಭಾಳ ವರ್ಷದಿಂದ ಪರಿಚಯ ಇದೆ ಅಂತಾರೆ, ಅಷ್ಟು ನ್ಯಾಚುರಲ್ ಮಾತಾಡಿಸಿದ್ರು. ಅವ್ರ ಹತ್ರ ನಾನು ಲಂಕೇಶ್ ನೋಡಬೇಕು ಅಂತ ಕೇಳೋ ಧೈರ್ಯ ಮಾಡಲಿಲ್ಲ, ನಾನು ವಾಪಸ್ ಬಂದುಬಿಟ್ಟೆ. ಲಂಕೇಶ್ ನಾನು ನೋಡಿದ್ದು ಒಂದೇ ಸಲ, ಎರಡು ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲಲ್ಲಿ ಬಿಟ್ಟರೆ. ಅವತ್ತು ಮಾತಾಡಿದ ಈಗಲೂ ಸಹ ಮಜಾ ಇದೆ, ಒಂದು ಖುಷಿ ಇದೆ. ಬೆಳಗಿಂದ ಕಾರ್ಯಕ್ರಮ ನಡೀತಾ ಇತ್ತು. ನೀವು ಭಾಳ ಶಿಸ್ತಾಗಿ, ಅಂದರೆ ನೀವು ದೇವೇಗೌಡರು ಎಲ್ಲರೂ ಏಳು ಟೈಮಿಗೆ ಕಾರ್ಯ ಕಾರ್ಯಕ್ರಮಕ್ಕೆ ಹೋಗೋದು ನೋಡಿದ್ರಾ? ದೇವೇಗೌಡರಲ್ಲಿ ಯಾವ ರಾಜಕಾರಣಿಗಳು ಹೋಗಲ್ಲ, ಅದರಲ್ಲಿ ದೇವೇಗೌಡರು ತುಂಬ ಲೇಟ್ ಮಾಡೋರು. ಆದರೆ ದೇವೇಗೌಡರು ಅವತ್ತು ಹತ್ತು ಗಂಟೆಯಿಂದ ಹತ್ತು ಗಂಟೆಗೆ ಹಾಜರಾಗಿದ್ದರು. ಲಂಕೇಶ್ ದಿನಪ್ಪ ಟೈಮ್ ಭಾಳ ಮೇಂಟೈನ್ ಮಾಡ್ತಿದ್ರು. ಯಾರು ಬರ್ತಾರೋ ಬಿಡ್ತಾರೋ ಆ ಟೈಮ್ ಆಗ್ಬಿಡ್ಬೇಕು.
ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ರಾಜಕೀಯ ಪಕ್ಷದವರು ಸೇರಿಸಿ ಒಂದು ಇತ್ತು. ನನಗೆ ನೆನಪಿದ್ರೆ ಇವತ್ತು ಜಾಫರ್ ಶರೀಫರ ಅಧ್ಯಕ್ಷತೆ ಅವತ್ತು, ಮಲ್ಲಿಕಾರ್ಜುನ್ ಖರ್ಗೆ ಇದ್ದರು, ಯಡಿಯೂರಪ್ಪ ಇದ್ದರು, ದೇವೇಗೌಡರಿದ್ದರು. ಒಬ್ಬೊಬ್ರು ಒಂದು ಸಬ್ಜೆಕ್ಟ್ ಕೊಟ್ಟಿರ್ತಾರೆ, ಹಿಂಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು. ಎಂ ಪಿ ಪ್ರಕಾಶ್ ಇದ್ದರು ಅವತ್ತು. ಎಂ ಪಿ ಪ್ರಕಾಶ್ ಹೇಳ್ತಾರೆ, ಲಂಕೇಶನ ಹೊಗಳ್ತಾ ಇರ್ತಾರೆ, ಇಂಗ್ಲೀಷಲ್ಲೆಲ್ಲ ಮಾತಾಡ್ತಾರೆ. ಲಂಕೇಶ್ ಮಧ್ಯಕ್ಕೆ ಎದ್ದು ಬಂದ್ಬಿಟ್ಟು ಬೈದ್ಬಿಡ್ತಾರೆ ಅವ್ರನ್ನ, ನೀವು ಇಂಗ್ಲೀಷ್ ಮಾತಾಡ್ರೆ ಬರಲಿಲ್ಲ, ನನ್ನ ಹೊಗಳಿರ್ ಬರಲಿಲ್ಲ, ಸಾಮಾನ್ಯ ಜನಕ್ಕೆ ಏನು ಅರ್ಥ ಉಪಯೋಗ ಆಗ್ಬೇಕು ನಿಮ್ಮ ಮಾತಿಂದ, ಅವ್ರಿಗೆ ಅರ್ಥ ಆಗೋ ಥರ ಮಾತಾಡಬೇಕು ಅಂತೇಳಿ ಲಂಕೇಶ್ ಹೇಳ್ತಾರೆ. ಆಮೇಲೆ ದೇವೇಗೌಡರದ್ದು ವಾಯ್ಸೇ ಕೇಳಿಸ್ತಾ ಇರಲ್ಲ. ಅವ್ರು ಹೇಳ್ತಾರೆ, ದೇವೇಗೌಡರೇ ಏನು ನಿಮ್ಮ ಧ್ವನಿನೇ ಕೇಳಿಸ್ತಾ ಇಲ್ಲ. ದೇವೇಗೌಡರಿನ ವಯಸ್ಸಿತ್ತು ಅವಾಗ, ಏನು ಎಪ್ಪತ್ತರ ಆಜುಬಾಜು ಅನ್ಕೋತೀನಲ್ಲ, ಅಥವಾ ಅರವ ಎಪ್ಪತ್ತರ ಒಳಗಡೆ ಇತ್ತು ದೇವೇಗೌಡರಿಗೆ. ಆಮೇಲೆ ಎಲ್ರಿಗೂ ಹೇಳ್ತಾರೆ, ಏನು ಸಬ್ಜೆಕ್ಟ್ ಕೊಡಿ ಅದ್ರ ಬಗ್ಗೆ ಮಾತಾಡಿ, ಏನೇನೋ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು. ಆ ಗಡ್ಸಿದ್ದು ಲಂಕೇಶ್ಗೆ ಮಾತ್ರ, ಇವತ್ತು ಯಾರಿಗೂ ಆ ಗಡ್ಸ್ ಇವತ್ತಿಲ್ಲ. ಆಮೇಲೆ ಸಮಾರೋಪ ರಾತ್ರಿಗೆ ಮಾರನೇ ದಿವಸ ಇರುತ್ತೆ, ಸಂಜೆ ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿಗಳು, ಲಂಕೇಶ್ ಮಾತಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ನಮಗೂ ನಾವೇನು ಸನ್ಯಾಸಿಗಳೇನೆಯಾ, ನಮಗೂ ದಿವ್ಸಕ್ಕೆ ಒಂದೊಂಥರ ಊಟ ಮಾಡ್ಬೇಕನ್ಸುತ್ತೆ, ಸುಂದರವಾಗಿರೋ ಹುಡುಗಿರು ಸಿಕ್ಕಿರೋ ಹತ್ತು ನಿಮಿಷ ಜಾಸ್ತಿ ಮಾತಾಡಬೇಕು ಅನ್ಸುತ್ತೆ ಅಂತೇಳಿ. ಜೆ ಎಚ್ ಪಾಟೀಲ್ ನಾವು ಅಷ್ಟೇ ಅಪ್ಪ ಅಂದ್ಬಿಟ್ರು ಕೂತ್ಕೊಂಡಿದ್ದರು. ಇಡೀ ಒಂದು ಸಭಾಂಗಣ ಹತ್ತು ನಿಮಿಷ ನಗಾಡ್ತಾ ಇತ್ತು. ಈ ಥರ ನೆನಪುಗಳದೆಲ್ಲ. ಹಿಂಗೆ ನನ್ನ ಲಂಕೇಶರ ನನ್ನ ಪರಿಚಯ ಇಷ್ಟೇ ಬಿಟ್ಟರೆ ನನಗೆ ನೇರವಾಗಿ ಲಂಕೇಶ್ ಪರಿಚಯ ಯಾವತ್ತೂ ಇರಲಿಲ್ಲ. ಆದರೆ ನನಗೇ ಗೊತ್ತಿಲ್ಲದಂಗೆ ಲಂಕೇಶ್ ನನ್ನ ಬಹುವಾಗಿ ಕಾಡಿದ ಲೇಖಕ. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತಿದೆ ಅವರ ಶತ್ರುಗಳು ಸಹ ಲಂಕೇಶ್ ಏನು ಬರೀತಾರೆ, ಒಂದು ಸಾಹಿತ್ಯ ಕೃತಿ ಕನ್ನಡದಲ್ಲಿ ಬಂದರೆ ಇದ್ರ ಬಗ್ಗೆ ಲಂಕೇಶ್ ಪ್ರತಿಕ್ರಿಯೆ ಏನಿರುತ್ತೆ, ಬಹಳ ಕುತೂಹಲ ಆಗಿತ್ತು. ಅಂದರೆ ಒಬ್ಬ ಲೇಖಕ ಹಂಗ್ತಾನೆ, ನಿಮಗೆ ಯಾವ ಅವಾರ್ಡ್ ಬಂತು, ಜ್ಞಾನಪೀಠ ಬಂತಾ ಬರಲಿಲ್ವಾ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರಾ? ತೇಜಸ್ವಿ ಲಂಕೇಶ್ ಇಬ್ಬರು ಸಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಲಿಲ್ಲ, ಅವರಿಬ್ಬರು ಜ್ಞಾನಪೀಠನೂ ಬರಲಿಲ್ಲ. ಆದರೆ ನಾಡಲ್ಲಿ ಏನಾದ್ರು ಘಟಿಸಿದಾಗ ಮತ್ತೊಂದಾದಾಗ ಇವ್ರು ಇವ್ರು ಏನು ಹೇಳ್ತಾರೆ, ನಾನು ಕುತೂಹಲ ಇತ್ತರ, ಲಂಕೇಶ್ ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅದಿರಬೇಕು. ಲಂಕೇಶ್ ಸತ್ತ ಮೇಲೂ ಭಾಳ ವರ್ಷ ಅದಿತ್ತು, ಲಂಕೇಶ್ ಇದ್ರೆ ಏನು ಪ್ರತಿಕ್ರಿಯೆ ಕೊಡ್ತಿದ್ರು ಅಂತ ಹೇಳ್ಬಿಟ್ಟು. ಮತ್ತು ನಿಮ್ಗೆ ಗೊತ್ತಿದೆ, ಲಂಕೇಶ್ ಕಾಂಗ್ರೆಸ್ ವಿರೋಧ ನಿಲುವನ್ನು ತಳೆದಿದ್ದರು. ಅಂದರೆ ಇಂದಿರಾ ಗಾಂಧಿಯವರ ಎಮರ್ಜೆನ್ಸಿ ಇರ್ಬೋದು, ಇದನ್ನೆಲ್ಲ ವಿರೋಧಿಸ್ಕೊಂಬಂದಂಥವ್ರು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಕಾಂಗ್ರೆಸ್ಸೇತರ ಸರ್ಕಾರ ಬರಲಿಕ್ಕೆ ಲಂಕೇಶ್ ಪತ್ರಿಕೆ ಅನ್ನೋದು ಭಾಳ ಕಾರಣವಾಗುತ್ತೆ. ಅದು ಗುಂಡೂರಾಯ ಸರ್ಕಾರ ಖುದ್ದು ಲಂಕೇಶ ಫೀಲ್ಡ್ಗೆ ಇಳಿದು ಗುಂಡೂರಾಯ ವಿರುದ್ಧ ಪ್ರಚಾರ ಮಾಡ್ತಾರೆ ಚುನಾವಣೆಯಲ್ಲಿ. ಜಿ ವಿ ಜೆ ಅವರ ಪರವಾಗಿ ಜನತಾ ಪರಿವಾರ ಅಧಿಕಾರಕ್ಕೆ ಬರುತ್ತೆ. ಆದರೆ ರಾಮಕೃ ಎಲ್ಲೋ ಇದ್ದ ರಾಮಕೃಷ್ಣ ಹೆಗಡೆ ಬಂದು ಕೂತ್ಕೊಂಡಿದ್ದು ಲಂಕೇಶರು ಭಾಳ ಬೇಸರ ಹುಟ್ಟಿಸುತ್ತೆ. ಆಮೇಲೆ ಲಂಕೇಶು ಸೋನಿಯಾ ಗಾಂಧಿಯವ್ರನ್ನ ಕಾಲಕ್ಕೆ ಕಾಂಗ್ರೆಸ್ ಪರವಾಗಿ ನಿಂತ್ಕೋತಾರೆ. ಯಾಕೆಂದರೆ ಜನತಾ ಪರಿವಾರ ಛಿದ್ರ ಆಗೋಗಿರುತ್ತೆ, ಈ ಬಿ ಜೆ ಪಿನ ಕೋಮುವಾದಿ ಪಕ್ಷ ಬೆಳೆಯೋಕ್ಕೆ ಶುರು ಆಗ್ತಾ ಇರುತ್ತೆ. ಇವ್ರನ್ನ ಮಟ್ಟ ಹಾಕಬೇಕು ಅಂತ ಲಂಕೇಶ್ ಸೋನಿಯಾ ಗಾಂಧಿಯವ್ರನ್ನ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮತ್ತು ಅವಾಗ ಅಷ್ಟೊತ್ತಿಗೆ ಎಲ್ಲರ ಸೋನಿಯಾ ಗಾಂಧಿ ವಿದೇಶಿ ವಿದೇಶಿ ಅಂತೇಳಿ ಭಾಳ ದೊಡ್ಡ ಮಟ್ಟದಲ್ಲಿ ಈ ಬಿ ಜೆ ಪಿಯ ಸಂಘಿಗಳ ಮರಿ ಕಿರಿಲ ಈ ಪುಡಂಗ ಲೀಡರ್ಗಳೆಲ್ಲ ಬಾಯ್ ಬಡ್ಕೋತಾ ಇರ್ತಾರೆ. ಈ ಇದರಲ್ಲಿ ಲಂಕೇಶ್ ಕಟ್ಟಿ ದೊಡ್ಡ ಮಟ್ಟದಲ್ಲಿ ಸೋನಿಯಾ ಗಾಂಧಿಯವ್ರ ಪರವಾಗಿ ನಿಂತ್ಕೋತಾರೆ. ನಾನು ಹೇಳೋದು ಇವತ್ತಿನ ಲಂಕೇಶ್ ಬದುಕಿದ್ರೆ ಅಂದರೆ ಯಾವತ್ತು ಹೇಳೋರು, ನಾನು ಬದುಕಿರೋರಿಗೂ ಕರ್ನಾಟಕದಲ್ಲಿ ಬಿ ಜೆ ಪಿ ಬರೋಕ್ಕೆ ಬಿಡಲ್ಲ ಅಂತ. ಹಂಗೆ ಆಯಿತು, ಅವ್ರು ಬದುಕಿರೋರಿಗೂ ಕರ್ನಾಟಕದಲ್ಲಿ ಬಿ ಜೆ ಪಿ ಬರಲಿಲ್ಲ, ಅವ್ರು ಸತ್ತ ಮೇಲೆ ಬಂದಿದ್ದು. ಇರಲಿ. ಮತ್ತು ಇವತ್ತಿನ ಎಸ್ ಎಲ್ ಭೈರಪ್ಪ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಕೊಚ್ಕೋತಾರಲ್ಲ, ಲಂಕೇಶ್ ಇರ್ಬೋದು ಉಸಿರು ಬಿಡ್ತಾ ಇರಲ್ಲ ಅವ್ರು ಬದುಕಿದ್ದಾಗ. ಕನಕಪುರದಲ್ಲಿ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಇದೇ ಎಸ್ ಎಲ್ ಭೈರಪ್ಪನವರಾಗಿರ್ತಾರೆ. ಲಂಕೇಶ್ ಹಿಗ್ಗ ಮುಖ ಜಾಡಿಸ್ತಾರೆ ಎಸ್ ಎಲ್ ಭೈರಪ್ಪನವ್ರಿಗೆ.
ತುಟಿಕ್ ಪಿಟಿಕ್ ಅನ್ನಲ್ಲ, ಯಾರೂ ಮಾತಾಡೋದು ಅಷ್ಟು ಲಂಕೇಶ್ ಕಂಡ್ರೆ ಒಂಥರ ಭಯ ಆಯಿತು ಇವರಿಗೆಲ್ಲ. ಯಾಕೆಂದರೆ ಲಂಕೇಶರನ್ನ ದೈತ್ಯ ಪ್ರತಿಭೆ ಅಂತ ಕರೀತಾರೆ. ಅವರು ಸಿನಿಮಾನೂ ಮಾಡಿದರು, ನಿಮ್ಗೆ ಗೊತ್ತಿದೆ. ಆದರೆ ಕೆಟ್ಟ ನಟ ಅಂತ ಪ್ರೂವ್ ಮಾಡಿದ್ರು ಸಿನಿಮಾದಲ್ಲಿ. ಆಮೇಲೆ ನಾಟಕ, ಕನ್ನಡದಲ್ಲಿ ಅವತ್ತು ಪ್ರಮುಖ ಮೂರು ಜನ ನಾಟಕಕಾರ ಗುರುತಿಸಿದ್ರೆ ಲಂಕೇಶ್ ಇರ್ತಾರೆ. ಅದರಲ್ಲಿ ಗಿರೀಶ್ ಕರ್ನಾಡರು, ಚಂದ್ರಶೇಖರ್ ಕಂಬಾರರು ಮತ್ತು ಲಂಕೇಶ್. ಮತ್ತು ಕನ್ನಡ ಬಿ ವಿ ಕಾರಂತರು ಬಂದು ರಂಗಾಯಣ ಕಟ್ಟಲಿಕ್ಕೆ ಈ ಥರ ಎಲ್ಲ ವೇದಿಕೆ ಅದ ಮಾಡಿದ್ರು ಸರ್ ಲಂಕೇಶ್. ಮತ್ತು ಪತ್ರಿಕೋದ್ಯಮದಲ್ಲಿ ಮಾಡಿದರು, ಕಾದಂಬರಿ, ನಿಮಗೆಲ್ಲ ಗೊತ್ತು ಕತೆಗಳು, ಈ ಥರ ಎಲ್ಲ ಲಂಕೇಶ್ ಮಾಡಿದ್ದು ಗೊತ್ತಿದೆ. ಮತ್ತು ಎಷ್ಟೋ ಜನ ಅನ್ಕೋತಾರೆ ಲಂಕೇಶ್ ಪತ್ರಿಕೆ ಮಾಡೋದಕ್ಕಿಂತ ಅಥವಾ ರಂಗಭೂಮಿಯಲ್ಲಿ ಇನ್ನಷ್ಟು ನಾಟಕ ಬರೆದಿದೆ, ಇನ್ನೂ ಜಾಗತಿಕವಾಗಿ ಗುರುತಿಸುವಂಥ ನಾಟಕಗಳು ಬರಿಬೋಯಿತ್ತು ಅಂತಲೋ, ಅಥವಾ ಈ ಸಾಹಿತ್ಯಿಕವಾಗಿ ಬೇರೆ ಥರ ಲಂಕೇಶ್ ಇನ್ನೂ ಒಳ್ಳೊಳ್ಳೆ ಕಾದಂಬರಿಗಳು ಬರೆದು ಅವಾರ್ಡ್ಗಳು ತೊಗೋಬೋಯಿತ್ತು, ಈ ಥರ ಎಲ್ಲ ಒಂದಷ್ಟು ಜನ ಮಾತಾಡ್ತಾರೆ. ಆದರೆ ನನ್ನಂಥ ಒಂದು ನಿಲುವು ಏನಪ್ಪ ಅಂದರೆ, ಲಂಕೇಶ್ ಪತ್ರಿಕೆ ಮಾಡಿದ್ದ ಕಾರಣಕ್ಕೇ ಎಲ್ಲವನ್ನೂ ಮೀರಿ ಬೆಳೆದರು. ಯಾರು ಶ್ರೇಷ್ಠ, ಲಂಕೇಶ್ಗಿಂತ ಶ್ರೇಷ್ಠ ನಾಟಕ ಬರೆದಿರ್ಬೋದು, ಕಾದಂಬರಿ ಬರೆದಿರ್ಬೋದು, ಎಲ್ಲರನ್ನೂ ಮೀರಿ ಸಾಮಾನ್ಯ ಜನಕ್ಕೆ ಲಂಕೇಶ್ ತಲುಪಿದ್ರು. ನನ್ನಂತನೂ ಲಂಕೇಶ್ ತಲುಪಿದ್ದು ಲಂಕೇಶ್ ಪತ್ರಿಕೆ ಮಾಡಿದ ಮೇಲೆ. ಇದು ಒಂದು ಲಾಭ ಕನ್ನಡಿಗರಿಗೆ. ಮತ್ತು ಲಂಕೇಶ್ ಜೊತೆ ಇದ್ದಂಥವ್ರು ಇವತ್ತು ಕಳೆ ಏನಾಗಿದ್ದಾರೆ, ಅವತ್ತು ಬಹಳ ನಿಯತ್ತಾಗಿದ್ದಂಥವ್ರು ಇವತ್ತು ಕೆಲವರೆಲ್ಲ ಬೇಸರ ಆಗುತ್ತೆ, ಅಸಹ್ಯ ಹುಟ್ಟಿಸುತ್ತೆ, ಆ ಮಟ್ಟಕ್ಕಾಗಿದ್ದಾರೆ. ಕೆಲವೇ ಕೆಲವರು ಬಿಟ್ಟರೆ ಬೇರೆ ಎಲ್ಲರೂ ಸಹ ಆತ್ಮವಂಚಕರಾಗಿದ್ದಾರೆ, ಅಂದರೆ ಅವಕಾಶವಾದಿಗಳಾಗಿದ್ದಾರೆ, ಆಷಾಢಭೂತಿಗಳಾಗಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಪ್ರಕಾಶ್ ಬೆಳವಾಡಿ ಅಂತನೂ ಲಂಕೇಶ್ ಜೊತೆ ನಾಟಕ ಆಡ್ಕೊಂಡಿದ್ದಾನೆ. ಇವತ್ತು ಪ್ರಕಾಶ್ ಬೆಳವಾಡಿ ಏನಾಗಿದ್ದಾರೆ, ಅವ್ನು ಮುಖವಾಡ ಕಳಿಸ್ಬಿದ್ದೀವಿ ಇವತ್ತು. T N Sitaram, T N ಸೀತಾರಾಮ್ಗೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ಹೀರೋ ಮಾಡಿ ಲಂಕೇಶ್. ಅವ್ರ ಪಲ್ಲವಿ ಫಿಲಮ್ಗೆ ಟಿ ಎನ್ ಸೀತಾರಾಮ್ ಹೀರೋ. ಬರ ಪಿಕ್ಚರ್ ಮಾಡಬೇಕು ಅಂತ ಕರೀತಾರೆ. ಇವರು ಸೀತಾರಾಮ್ ಹೇಳ್ತಾರೆ, ನಾನು ಸ್ವಲ್ಪ ನನ್ನ ಕಾಲು ಸೊಟ್ಟಗಿದೆ ಸರ್, ನಾನು ನೋಡೋಕೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತ. ಲಂಕೇಶ್ ಹೇಳ್ತಾರೆ, ಅದಕ್ಕೋಸ್ಕರ ನೀನು ಕರಿತಾ ಇರೋದು ಬಾ, ನಿನ್ನ ಕಾಲು ನೆಟ್ಟಗಿದ್ರೆ ನೋಡೋಕೆ ಚೆನ್ನಾಗಿದ್ರೆ ಕರಿತಾ ಇರಲಿಲ್ಲ, ನನ್ನ ಪಿಕ್ಚರಲ್ಲಿ ಇರೋ ಕಾಲು ಸೊಟ್ಟಗಿರೋನೇ ಬೇಕು, ನೀನು ಚೆನ್ನಾಗಿಲ್ಲ ಅಂತ ಕರಿತಾ ಇರೋದು ಅಂತೇಳಿ ಬೆಳೆಸ್ತಾರೆ. ಲಂಕೇಶ್ರ ಎಲ್ಲ ನಾಟಕಗಳಲ್ಲಿ ಪ್ರಮುಖ ಪಾತ್ರ ಮಾಡ್ತಾಯಿರ್ತಾರೆ. ಇವತ್ತು ಸೀತಾರಾಮ್ ಅಂತವ್ರು ಏನಾಗಿದ್ದಾರೆ. ಆಮೇಲೆ ಇದೇ ಸಿ ಎಸ್ ದ್ವಾರಕಾನಾಥ್ ಅವರು. ದ್ವಾರಕಾನಾಥ್ ಅಂದ ತಕ್ಷಣ ನಿಮಗೆ ನಗ್ಬೋದು, ಆದರೆ ಒಂದು ಎರಡು ಕುತೂಹಲದ ಘಟನೆ ಹೇಳ್ತೀನಿ. ಏಕಕಾಲದಲ್ಲಿ ಪ್ರತಿಯೊಬ್ಬ ಹಲವಾರು ಜನಗಳಿಗೆ ಒಂದೇ ಥರ ಥಾಟ್ ಬಂದಿರುತ್ತಂತೆ, ಒಂದು ಆಲೋಚನೆ ಏಕಕಾಲದಲ್ಲಿ ಹಲವಾರು ಜನಕ್ಕೆ ಬಂದಿರ್ಬೋದಂತೆ. ನನಗೆ ಒಂದು ಸಲ ಲಂಕೇಶ್ ಸಾಯೋದಕ್ಕಿಂತ ಒಂದು ವರ್ಷ ಮುಂಚೆ ನಾವು ನಾವು ಆಗ್ತಾನೆ ಲಂಕೇಶ್ ಪತ್ರಿಕೆ ಓದ್ ಓದ್ತಾ ಇದ್ದೆ. ಕೊನೆ ಲಂಕೇಶರ ಕೊನೆಗಾಲದಲ್ಲೇ ನಾನು ಲಂಕೇಶ್ ಪತ್ರಿಕೆ ಓದೋಕ್ಕೆ ಒಂದು ಸಂಪರ್ಕಕ್ಕೆ ಬಂದಿದ್ದು. ನನಗೆ ಅನಿಸ್ತಾ ಇತ್ತು, ಸಹಜವಾಗಿ ಎಲ್ರಿಗೂ ಅನಿಸುತ್ತಲ್ವ, ನನಗೇನೋ ಬರೀಬೇಕು ಅಂತ ಕೊಟ್ಟರೆ ನಾನೇನು ಬರಿಬೋದು ಅಂತೇಳಿ. ನನಗೆ ಅನಿಸ್ತು, ನನಗೇನೋ ಲಂಕೇಶ್ ಬರೀ ಅಂತ ಹೇಳಿದರೆ ಇಂಥವರು ಅಂತೇಳಿ ಒಂದು ಕ ಅದು ಟೈಟ್ಲು ಕೊಟ್ಬಿಟ್ಟು ನನಗೆ ಗೊತ್ತಿರೋ ಬಗ್ಗೆ ಒಂದು ಸಣ್ಣ ಸಣ್ಣದಾಗಿ ಬರಿಬೇಕು ಅಂತ ಈ ಥರ ಸುಮ್ಮನೆ ಕಲ್ಪನೆ ಆ ಆ ಹುಡುಗನಲ್ಲಿ ಆ ಏಜಲ್ಲಿ ನನಗೆ ನಾನು ಅಂದ್ಕೊಂಡು ಒಂದೆರಡು ವಾರದಲ್ಲೇ ಲಂಕೇಶ್ ಪತ್ರಿಕೆಯಲ್ಲಿ ಇದು ಸೇಮ್ ಇದೇ ಥರ ಇಂಥವರು ಅಂತೇಳಿ ಒಂದು ಟೈಟ್ಲ್ ಕೊಟ್ಬಿಟ್ಟು ಸುಮ್ಮನೆ ತಮಾಷೆ ಮಾಡೋರು, ತಮಾಷೆ ಗೇಲಿ ಗೊತ್ತಲ್ಲ, ಕಾಲೆಳೆಯೋದು, ಒಂದು ಐದೈದು ಲೈನ್ ಹತ್ತು ಹತ್ತು ಲೈನ್ ಲಂಕೇಶ್ ಪ್ರತಿ ವಾರ ಇಬ್ಬಿಬ್ಬರ ಬಗ್ಗೆ ಬರೆಯೋಕ್ಕೆ ಶುರು ಮಾಡಿದರು. ಇದೇ ನಟರಾಜ್ ಹುಳಿಯಾರ್ ಇದ್ದಾರಲ್ಲ, ಇವತ್ತೇನೋ ಡೈರೆಕ್ಟ್ ಆಕ್ಷನ್ ಅಂತ ಒಂದು ನಾಟಕ ಎಲ್ಲ ಬಂದಿದೆಯಲ್ಲ ನಟರಾಜ್ ಹುಳಿಯಾರ್, ಇವ್ರ ಬಗ್ಗೆ ಬರೀತಾರೆ ತಮಾಷೆಗೆ. ಈತ ವಿಮರ್ಶೆಯಲ್ಲಿ ಎತ್ತಿದ ಕೈ, ಬೇರೆ ವಿಚಾರದಲ್ಲಿ ಎತ್ತಿದ ಕಾಲು ಅಂತ ಬರೀತಾರೆ. ವಿಮರ್ಶೆಯಲ್ಲಿ ಎತ್ತಿದ ಕೈ, ಬೇರೆ ವಿಚಾರದಲ್ಲಿ ಎತ್ತಿದ ಕಾಲು ಅಂತ. ಅದು ಇವತ್ತು ನೋಡಿ ನಿಜ ಅನ್ನಿಸ್ತಾ ಇದೆ. ಅವರು ಡೈರೆಕ್ಟ್ ಆಕ್ಷನ್ ಅನ್ನೋ ನಾಟಕ ನೋಡಿದ ಮೇಲೆ ನನಗೆ ನಿಜ ಅನ್ನಿಸ್ತು. ನಾಟಕ ನನಗೆ ಇಷ್ಟ ಆಗಿಲ್ಲ. ಅಲ್ಲಿ ನಂಜುಂಡಸ್ವಾಮಿಯವ್ರ ಪಾತ್ರ ಒಂದು ನೆನಪನ್ನು ಉಳಿತಾ ಬಿಟ್ಟರೆ ಇನ್ನು ಇಡೀ ನಾಟಕ ನನಗೇನು ಅಷ್ಟೊಂದು ಬಹುಶಃ ನಾಟಕನ ಕಟ್ಟಲಿಕ್ಕೆ ಅದು ನಟರಾಜ್ ಹುಳಿಯವ್ರಿಗೆ ಬರಲಿಲ್ಲ ಅನ್ಕೋತೀನಿ. ಹಂಗಾಗಿ ಲಂಕೇಶ್ ಅಂತ ಹೇಳಿದ್ರೆ ಅದು ನಿಜ ಅನಿಸುತ್ತೆ. ಮತ್ತು ಅದೊಂದು. ಮತ್ತು ಇನ್ನೊಂದು ಸಿ ಎಸ್ ದ್ವಾರಕಾನಾಥ್ ಅವ್ರ ಬಗ್ಗೆ. ದ್ವಾರಕಾನಾಥ್ ಅವ್ರ ನನಗೆ ದ್ವಾರಕಾನಾಥ್ ಅಂದ ತಕ್ಷಣ ಅಲ್ಲೇನೋ ಯಾರ್ದು ವರದಿಗಾರದ್ದು ಫೋಟೋ ಬರ್ತಿರಲಿಲ್ಲ ಮೊದಲು, ಆಮೇಲೆ ಬರೋಕ್ಕೆ ಶುರುವಾಯಿತು. ಫಸ್ಟ್ ಫಸ್ಟ್ ಇರಲಿಲ್ಲ, ಬರೀ ಹೆಸರು ಅಷ್ಟೇ ಇರ್ತಾಯಿತ್ತು. ಅಲ್ಲಿ ರವೀಂದ್ರ ರೇಷ್ಮೆ, ದ್ವಾರಕಾನಾಥ್ ಅವರು, ಟಿ ಟಿ ಕೆ ತ್ಯಾಗರಾಜ್ ಅವ್ರು ಗೊತ್ತಿರಬೇಕು, ಇವ್ರು ಭಾಳ ಪ್ರಮುಖ ಬರೀತಾಯಿದ್ರು ರಾಜಕೀಯ ಸುದ್ದಿಗಳನ್ನೇ ಅದನ್ನೆಲ್ಲ. ನಾನು ಅಂದ್ಕೊಂಡಿದ್ದೆ ದ್ವಾರಕಾನಾಥ್ ಅಂದರೆ ಯಾರೋ ವಯಸ್ಸಾದರು ಈ ಕೀರ್ತನಾಥ್ ಕೃತ ಕೊಟ್ಟಿದ್ರಲ್ಲ ಅವ್ರ ತಮ್ಮನ ಥರ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಅದು ಈ ಒಂದು ಸಲ ದ್ವಾರಕಾನಾಥ್ ಎಲ್ಲ ಬರ್ಕೋತಾರೆ, ಲಂಕೇಶರು ದ್ವಾರಕಾನಾಥ್ನ ಲಂಕೇಶರು ದ್ವಾರಕಾನಾಥ್ ಹೋದಾಗ ಹೇಳ್ತಾರಂತೆ, ನೀನು ಹುಡುಗನೇ ಇನ್ನು ನಾನೇನು ಮುದುಕ ಅನ್ಕೊಬಿಟ್ಟಿದ್ದೀನ ನಿನ್ನ ಅಂತ ಹೇಳ್ಬಿಟ್ಟು. ಅಂದರೆ ಲಂಕೇಶ್ಗೂ ಆ ಥರ ಆಲೋಚನೆ ಬಂದಿತ್ತು. ನಾನು ಹೇಳ್ತಾ ಇರೋದನ್ನ ಈ ಥರ ಒಂದೇ ಆಲೋಚನೆಗಳು ಏಕಕಾಲದಲ್ಲಿ ಹಲವಾರು ಜನಕ್ಕೆ ಬಂದಿರಲಿಕ್ಕೂ ಸಾಕು. ಅನಂತಮೂರ್ತಿ ಅವ್ರದ್ದು ಒಂದು ಎಂದೂ ಮುಗಿಯದ ಕಥೆ ಅಂತೇನಿದೆಯಲ್ಲ, ಅದು ಲಂಕೇಶ್ ಹೇಳ್ತಾರೆ, ಅದು ಅದು ಆ ತಾಟ ನನಗೆ ಬಂದಿದ್ದು ಅಂತ ಹೇಳ್ಬಿಟ್ಟು. ನಾನು ಸುಮ್ಮನೆ ಕುತೂಹಲಕ್ಕೋಸ್ಕರ ಅದನ್ನು ನಾನು ಹೇಳಿ ನಿಮ್ಗೆ ಹೇಳಿದೆ ಇವತ್ತು. ಅದು ಇವತ್ತು ದ್ವಾರಕಾನಾಥ್ ಅಂತವ್ರು ಏನಾಗಿದ್ದಾರೆ, ಶ್ರೀರಾಮನ್ ತಕ ಹೋಗ್ಬಿಟ್ರು, ಅಲ್ಲಿ ಅವ್ರನ್ನೇನೋ ಅಭಿನವ ಅಂಬೇಡ್ಕರ್ ಅಂತ ಕರೆಕ್ಟ್ ಶುರು ಮಾಡ್ರು. ಮತ್ತು ಇನ್ನೂ ಎಂತೆಂಥದ್ದೋ ಕೆಲವೆಲ್ಲ ಆಡಿಯೋ ಎಲ್ಲ ಓಡಾಡ್ತಾಯಿತ್ತು, ಬ್ಲ್ಯಾಕ್ ಮ್ಯಾನ್ ಮಾಡೋ ಥರದ್ದೆಲ್ಲ. ಹಿಂಗಾಗ್ಬಿಟ್ರೆ ದ್ವಾರಕಾನಾಥ್ ಅಂತವ್ರು ಬೇಸರ ಆಗುತ್ತೆ. ರವೀಂದ್ರ ರೇಷ್ಮೆ ಏನು ಮಾತಾಡ್ತಾರೆ, ಎಲ್ಲಿ ಕೂತಿದ್ದಾರೆ ಗೊತ್ತಾಗಲ್ಲ. ಇವರೆಲ್ಲ ಲಂಕೇಶ್ ಜೊತೆ ಇದ್ದಂಥವ್ರು. ಆ ಇನ್ನೊಬ್ಬ ಮಹಾಬಲಮೂರ್ತಿ ಕೂಡ್ಲಿಗೆರೆ ಅಂತ ಹೇಳ್ಬಿಟ್ಟು ಲಂಕೇಶ್ ಜೊತೆನೇ ಓಡಾಡ್ಕೊಂಡಿದ್ದನು, ಜ್ಯೋತಿಷ್ ಹೇಳಂಗೆ ಕೂತಿದ್ದಾನೆ ಇವತ್ತು. ಇದರಲ್ಲಿ ಆ ಬಿ ಚಂದ್ರೇಗೌಡರು ಅಂತ ಹೇಳ್ಬಿಟ್ಟು ಅವ್ರು ಪರವಾಗಿಲ್ಲ ಅಂತ ಕಟ್ಟೆಪುರಾಣ ಬರ್ತಿದ್ರಲ್ಲ, ಇರ್ಬೋದು ಭಾಳ ಜನ, ನಮ್ಗೆ ಗೊತ್ತಿಲ್ಲ. ಅಂದರೆ ಭಾಳ ಜನಕ್ಕೆ ಸ್ಫೂ ಹಲವಾರು ಜನ ಬರಹಗಾರನ ಹುಟ್ಟಾಕಿದ್ರು ಲಂಕೇಶ್, ಬರಹಗಾರ್ತಿಯರನ್ನ ಹುಟ್ಟಾಕಿದ್ರು ಲಂಕೇಶ್, ಸ್ಫೂರ್ತಿಯಾದರು. ಮತ್ತು ಲಂಕೇಶರ ಗದ್ಯದ ಬಗ್ಗೆ ನಾನು ಲಂಕೇಶ್ ಸಾಹಿತ್ಯ ಎಲ್ಲ ಮಾತಾಡೋಕೆ ಹೋಗಲ್ಲ, ಅಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ ನನಗೆ, ಸುಮ್ಮನೆ ನನಗನ್ಸಿದ್ದು ಮಾತಾಡ್ಬೋದು ಅಷ್ಟೇ. ಲಂಕೇಶ್ ಅನುವಾದ ಮಾಡಿದ ಫ್ರೆಂಚ್ ಕವಿ ಬೋದಿಲೇರ್ನ ಪಾಪ ಪಾಪದವುಗಳು ಅಂತ ಒಂದು ಪುಸ್ತಕ, ಅದರಲ್ಲಿ ಅವ್ರು ಹೇಳ್ತಾರೆ, ಬೋದಿಲೇರ್ ಹೇಳೋ ಮಾತನ್ನು, ಬರಹಗಾರ ತನ್ನ ಬರವಣಿಗೆಯಿಂದ ಓದುಗನ್ನ ಬೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ಬೋದಿಲೇರ್ ಹೇಳೋ ಮಾತು. ಬಹುಶಃ ಕನ್ನಡಕ್ಕೆ ಲಂಕೇಶ್ ಆ ಕೆಲಸ ಮಾಡಿದರು. ಮತ್ತು ಭಾಳ ಪ್ರಮುಖವಾಗಿ ಲಂಕೇಶರ ಗದ್ಯ ಇದೆಯಲ್ಲ, ಅದ್ಭುತವಾದ ಗದ್ಯ. ಅದನ್ನ ಕೀರಂ ನಾಗರಾಜ್ ಅವರು ಒಂದು ಕಡೆ ಹೇಳ್ತಾರೆ. ಕೀರಂ ಹೇಳ್ತಾರೆ, ನೀವು ಯಾವ್ದಾರು ಒಂದು ನೂರು ಪುಟದ ಕಾದಂಬರಿ ಓದಬೇಕು ಅಂದರೆ, ನೂರು ಪುಟದ ಒಂದು ಕಥೆನ ಓದಬೇಕು ಅಂದರೆ ಒಂದು ಹತ್ತು ಪುಟ ಓದಿದ್ರೆ ನಿಮ್ಗೆ ಅಲ್ಲಿಗಂಟ ಅಲ್ಲಿಗಂಟ ಮಜಾ ಇರಲ್ಲ, ಇಂಟ್ರೆಸ್ಟ್ ಇರಲ್ಲ. ಒಂದು ಐನೂರು ಪುಟದ ಕಾದಂಬರಿ ಓದಬೇಕು ಓದಬೇಕು ಅಂದರೆ ಒಂದು ನೂರು ಪುಟ ಓದಿದ್ರೆ ನಿಮಗೆ ಮತ್ತೆ ಅದು ಆಸಕ್ತಿ ಬರ್ತಾ ಹೋಗುತ್ತೆ. ಬಟ್ ಲಂಕೇಶ್ ಹಂಗಲ್ಲ, ನೀವು ಎಲ್ಲಿ ಬೇಕಾದ್ರೂ ಓಪನ್ ಮಾಡಿ, ಸಾಹಿತ್ಯ ಆಸಕ್ತಿ ಇದ್ದರು ನೀವು ಎಲ್ಲಿ ಬೇಕಾದ್ರೂ ಓಪನ್ ಮಾಡಿ, ಆ ಕ್ಷಣಕ್ಕೆ ಹಿಡಿದಿಡುತ್ತೆ ನಿಮಗೆ, ಅಷ್ಟು ಮಜಾ ಕೊಡ್ತಾ ಹೋಗುತ್ತೆ ಬರವಣಿಗೆ. ಯಾವತ್ತೂ ಬರವಣಿಗೆ ನಾವು ಮಜಕ್ಕೋಸ್ಕರ ಓದಬೇಕಷ್ಟೆ. ನಾನಷ್ಟು ಅದಕ್ಕೆ ಯಾವುದೋ ಪಾಂಡಿತ್ಯ ಪಡಿಬೇಕು, ಇನ್ನೇನೋ ಚರ್ಚೆ ಮಾಡಬೇಕು ಹಿಂಗೆಲ್ಲ ಅಲ್ಲ, ಖುಷಿಗೋಸ್ಕರ, ನಾನು ಮಜಕ್ಕೋಸ್ಕರ ಓದ್ತೀನಿ ಆ ಥರ.
ಮತ್ತು ಲಂಕೇಶ್ ನಾಟಕಗಳನ್ನು ಸಹ ನಿಮ್ಗೆ ಗೊತ್ತಿದೆ, ನಾಟಕಗಳನ್ನು ಬರೆದ್ರು. ಮತ್ತು ಇನ್ನೂ ಹೇಳಬೇಕು ಅಂದರೆ ನಿಮಗೆ ತೇಜಸ್ವಿನಿ ರಮೇಶ್ ಅಂತ ಗೊತ್ತಿರ್ಬೋದು, ಬಿ ಜೆ ಪಿಯ ಎಮ್ ಎಲ್ ಸಿನಾಗಿದ್ದಾರೆ ಇವಾಗ. ಇವರು ಲಂಕೇಶ್ ಶಿಷ್ಯೆ, ನಿಮ್ಗೆ ಗೊತ್ತಿರಬೇಕು. ಹೆಂಗಪ್ಪ ಇವರು ಇಷ್ಟೊಂದು ಲಂಕೇಶ್ ಶಿಷ್ಯರು ಕೋಮುವಾದಿ ಪಕ್ಷಕ್ಕೆ ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು. ಉದಯ ಟಿ ವಿಲಿ ನಿಮ್ಗೆ ಗೊತ್ತಿದೆಯಾ, ಮುಖಾಮುಖಿ ಅಂತ ಒಂದು ಕಾರ್ಯಕ್ರಮ ಬರ್ತಾಯಿತ್ತು ಉದಯ ಟಿ ವಿಯಲ್ಲಿ. ಲಂಕೇಶನ ಒಂದು ವಾರ ಅವ್ರು ಹೇಳ್ತಾರೆ, ಮೂರು ವರ್ಷದಿಂದ ನಾವು ಟ್ರೈ ಮಾಡೋದು ಸಿಕ್ಕಿಲ್ಲ, ಲಂಕೇಶ್ ಇವತ್ತು ಸಿಕ್ಕಿದ್ದಾರೆ ಅಂತೇಳಿ ಬಹಳ ಎದುರ್ಕೊಂಡು ಅವತ್ತು ಸಂದರ್ಶನ ಮಾಡ್ತಾರೆ. ಇದೇ ತೇಜಸ್ವಿನಿ ರಮೇಶ್ ಇವತ್ತು ಎಲ್ಲಿದ್ದಾರೆ ಅಂದರೆ, ಲಂಕೇಶ್ ಒಂದು ಕಡೆ ಬರೀತಾರೆ, ಮನುಷ್ಯ ಮೂಲತಃ ನೀಚ, ಅಸಹಾಯಕ, ಅಪ್ರಾಮಾಣಿಕ ಅಂತ. ಇದು ನೋಡ್ರಿ, ಅದು ಅಲ್ಲ ಅಂತೇಳಿ ನಮ್ಮ ಶಂಕರ್ ಅವರು, ಎನ್ ಎಸ್ ಶಂಕರ್ ಗೊತ್ತಿರಬೇಕಲ್ಲ, ಉಲ್ಟಾ ಪಲ್ಟಾ ಎಲ್ಲ ಫಿಲ್ಮ್ ತೆಗೆದ್ರಲ್ಲ ಅವರು, ಅದನ್ನು ನಟರಾಜ್ ಒಡೆಯರ್ ಬರೆದಂಥ ಇಂತಿ ನಮಸ್ಕಾರಗಳು ಅನ್ನುವ ಒಂದು ಪುಸ್ತಕಕ್ಕೆ ಪ್ರತಿಕ್ರಿಯೆಯಾಗಿ ಎನ್ ಎಸ್ ಶಂಕರ್ ಬರೀತಾರೆ, ಅದಲ್ಲ ಲಂಕೇಶ್ ಹೇಳಿದ ತಪ್ಪು ಅಂತ. ಬಟ್ ಇವತ್ತು ಈಗ ಇವನ್ನೆಲ್ಲ ನೋಡ್ತಾ, ಈ ಮಹಾನ್ ಭಾವನೆಲ್ಲ ನೋಡ್ತಾ ಇದ್ದರೆ ಇರ್ಬೋದೇನೋ ಮೂಲತಃ ನೀಚ ಅಪ್ರಾಮಾಣಿಕ ಅನ್ನೋದು ಸರಿಯೇನೋ ಲಂಕೇಶ್ ಹೇಳಿದ್ದು ಅನಿಸ್ತಾ ಇದೆ. ಮತ್ತು ಇನ್ನೂ ನನಗೆ ಏನು ಹೇಳಬೇಕು ಅಂತ ಒಂದೊಂದು ಸಲ ಅರ್ಥ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ನಾನು ಒಂಥರ ಸಹಜವಾಗಿಯೇ ಮಾತಾಡಬೇಕು ಅನ್ಕೊಂಬಂದೆ, ಏನೋ ಒಂದು ನಿರ್ದಿಷ್ಟವಾಗಿ ಏನೋ ಮಾತಾಡಬೇಕು ಅನ್ನೋದಾಗಲಿ ಮತ್ತೊಂದಾಗಲಿ ಅಲ್ಲ, ಸಹಜವಾಗಿ ಒಂದಷ್ಟು ನನಗೆ ಗೊತ್ತಿರೋ ಅಂಥದ್ದನ್ನ ಇದನ್ನು ಮಾತ್ರ ಹೇಳಬೇಕು ಅಂತ. ಹಾಗಾಗಿ ಮತ್ತು ಲಂಕೇಶರ ಆತ್ಮಕಥೆ ಹುಳಿಮಾವಿನ ಮರ, ನಾ ನಾವು ಆಗ್ತಾನೆ ಹೇಳಿದ್ನಲ್ಲ, ಲಂಕೇಶ್ ತೆರ್ಕೊಂಡಾಗ ನಾನು ಓದ್ಕೊಂಡು ಹುಳಿಮಾವಿನ ಮರ ಅವರ ಆತ್ಮಕಥೆ. ಲಂಕೇಶ್ ಒಂದು ಕಡೆ ಹೇಳ್ತಾರೆ, ಭಾರತೀಯನಿಗೆ ನಿಜವಾದ ಆತ್ಮಕಥೆ ಬರೆದು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂದರೆ ತುಂಬ ಜನ ಆತ್ಮಕಥೆ ನೋಡಿ ಬೇಕಾರೆ ಚಿಕ್ಕ ವಯಸ್ಸಲ್ಲಿ ಕಾಯಿ ಕದ್ದೆ, ಸೀಬೆಕಾಯಿ ಕದ್ದೆ, ಮತ್ತೇನೋ ಮಾಡಿದೆ, ಇದನ್ನೆಲ್ಲ ತುಂಬ ಚೆನ್ನಾಗಿ ಬರ್ಕೋತಾರೆ. ನೀನು ದೊಡ್ಡನಾದ ಮೇಲೆ ಏನು ಲೂಟಿ ಹೊಡೆದೆ, ಎಷ್ಟು ಮೋಸ ಮಾಡಿದೆ, ಕದ್ದೆ, ಅದನ್ನ ಯಾರೂ ಬರ್ಕೊಳಲ್ಲ. ಚಿಕ್ಕ ವಯಸ್ಸಲ್ಲಿ ಯಾರಿಗೂ ಕ್ರಶ್ ಆಗಿತ್ತು, ಹೈಸ್ಕೂಲಲ್ಲೋ ಮಿಡ್ಲ್ ಸ್ಕೂಲೋ ಯಾರ ಮೇಲೆ ನನಗೆ ಲವ್ ಆಗಿತ್ತು ಅಂತ ಬರ್ಕೋತಾರೆ. ದೊಡ್ಡರಾದಮೇಲೆ ಮದುವೆ ಆದಮೇಲೆ ನೀನು ಎಲ್ಲೆಲ್ಲಿ ವ್ಯಭಿಚಾರ ಮಾಡಿದೆ, ಇದನ್ನ ಯಾವುದೂ ಬರ್ಕೊಳಲ್ಲ. ಲಂಕೇಶ್ ಆತ್ಮಕಥೆ ಭಾಳ ಮಜವಾಗಿರೋದು, ನಿಮಗೆ ಓದಿ. ನಾನು ಹೇಳೋದು ಇವತ್ತಿನ ಹೊಸ ತಲೆಮಾರಿನ ಜನಕ್ಕೆ ಟೀಕೆ ಟಿಪ್ಪಣಿ, ಲಂಕೇಶರ ಟೀಕೆ ಟಿಪ್ಪಣಿನ ದಯವಿಟ್ಟು ಓದಿ. ಅದನ್ನು ಅವ್ರ ಸಾಹಿತ್ಯ ಓದಿ, ಆಮೇಲೆ ನೀವು ಓದ್ತಿರೋ ಬಿಡ್ತಿರೋ ಆಮೇಲೆ ಲಂಕೇಶ್ ಬರೆದಂಥ ಟೀಕೆ ಟಿಪ್ಪಣಿಗಳನ್ನ ಓದಿ. ಮತ್ತು ಲಂಕೇಶರ ಗದ್ಯ ಯಾಕೆ ನಮಗೆ ತುಂಬ ಇಷ್ಟ ಆಗುತ್ತೆ ಅಂದರೆ, ಪ್ರಜಾವಾಣಿಯಲ್ಲಿ ಅವರು ಒಂದು ವರ್ಷ ಬರೀತಾರೆ, ಎಪ್ಪತ್ತೊಂಬತ್ತು ಎಂಬತ್ತರ ಅನ್ಕೋದು, ಬಮ್ ಮತ್ತು ಗುಮ್ ಅಂತ. ಈ ಕ್ಷಣಕ್ಕೂ ಸುಮಾರು ನಲವತ್ತು ವರ್ಷ ದಾಟಿರಬೇಕು ಆ ಲೇಖನಗಳು. ಇವತ್ತಿಗೂ ಓದಿ ಎಷ್ಟು ಕಚಗುಳಿ ಕೊಡುತ್ತೆ, ಎಷ್ಟು ಮಜವಾಗಿದೆ. ಇವತ್ತಿಗೆ ಎಷ್ಟೋ ಜನ ಗದ್ಯ ಬರೀತಾರೆ, ತಲೆ ಕೆಟ್ಟೋಗ್ಬಿಡುತ್ತೆ. ಏನಕ್ಕೆ ಇಷ್ಟೊಂದೆಲ್ಲ ಒಂದು ಪದ ಹಾಕತ್ತಕ್ಕೆ ಹತ್ತು ಹತ್ತು ಪದ ತುಂಬಿಸಿರ್ತಾರೆ, ಏನೋ ಪೇಜ್ ತುಂಬಿಸ್ಬೇಕು ಅಂತೇಳಿ ಕೊರ್ದು ಕೊರ್ದು ಬಿಸಾಕಿರ್ತಾರೆ, ಮಜಾ ಇರಲ್ಲ. ಪ್ರಜಾವಾಣಿಲಿ ಇದು ಅವರ ಮೂರು ವಾಲ್ಯೂಮ್ ಬಂದಿದೆ ಟೀಕೆ ಟಿಪ್ಪಣಿ, ಮೊದಲನೇ ವಾಲ್ಯೂಮಲ್ಲಿ ಅದನ್ನ ಹಚ್ಚಾಕಿದ್ದಾರೆ. ಇವತ್ತಿಗೂ ಇಂದಿರಾ ಗಾಂಧಿ ಅವ್ರನ್ನ, ಅವತ್ತಿನ ವಾಜಪೇಯಿ ಬಿ ಜೆ ಪಿಯವ್ರನ್ನ ಇವನ್ನೆಲ್ಲ ರೇಗಿಸೋದು ಇದೆಲ್ಲ ಇದೆಯಲ್ಲ, ಆ ಕಚಕುಳು ಹಿಡಿಯೋ ಬ ಕಚಕುಳು ಇಡುವಂಥ ಆ ಶೈಲಿ ಇದೆಯಲ್ಲ ಬರವಣಿಗೆ, ಇವತ್ತಿಗೂ ಸಹ ನಮಗೆ ಇನ್ನೊಬ್ಬರು ಆ ಥರ ಸೃಷ್ಟಿ ಮಾಡೋಕ್ಕಾಗಿಲ್ಲ. ಹಿಂಗೆ ನನ್ನಂಗೆ ಬಹುವಾಗಿ ಕಾಡಿದ, ಕಾಡುತ್ತಿರುವ, ಪ್ರಚೋದಿಸಿದ ಪಿ ಲಂಕೇಶರ ಹುಟ್ಟುಹಬ್ಬ ಶುಭಾಶಯಗಳು. ನಾವು ಹೋದ ವರ್ಷವೂ ಸಹ ಕಾರ್ಯಕ್ರಮ ಮಾಡಿದ್ವಿ, ಈ ವರ್ಷ ಈ ದಿನ ಎಂಟನೇ ತಾರೀಕು ಮಾಡೋಕ್ಕಾಗಿಲ್ಲ, ಇದೇ ತಿಂಗಳು ಮೂವತ್ತನೇ ತಾರೀಕು ನಾನು ಅನೌನ್ಸ್ ಮಾಡ್ತೀನಿ.